ಹಾಯ್, ನಾವಿವತ್ತೊಂದು ಗೇಮ್ ಆಡ್ತಾ ಇದ್ದೀವಿ. ಅದು ಯಾವ ಗೇಮ್ ಅಂತ ಈಗ ಹೇಳ್ತೀನಿ. ನಾನು 3 ಈರುಳ್ಳಿ ತೊಗೊಂಡಿದ್ದೀನಿ, 2 ಆಲೂಗಡ್ಡೆ ತೊಗೊಂಡಿದ್ದೀನಿ. ಈ ಗೇಮಲ್ಲಿ ಏನಪ್ಪ ಅಂದರೆ, ನಾವಿವಾಗ ಆಲೂಗೆಡ್ಡೆನ 2 ಬೇರೆ ಮಾಡಬೇಕು, 3 ಈರುಳ್ಳಿನ ಬೇರೆ ಇಡಬೇಕು. ಅದೇ ನಮಗೊಂದು ಟ್ವಿಸ್ಟ್ ಇದರಲ್ಲಿ ಗೇಮ್ ಇರೋದು. ಅದರಲ್ಲಿ ನಾನು ನಿಮಗೆ 5 ಟೈಮ್ಸು ಆಡೋದಕ್ಕೆ ಚಾನ್ಸ್ ಕೊಡ್ತೀನಿ. ಆ 5 ಟೈಮ್ಸ್ ಆಡೋದಕ್ಕೆ ಚಾನ್ಸ್ ಕೊಡೋದ್ರಿಂದ ನೀವು ಯಾವ ರೀತಿ ತೊಗೋಬೇಕು ಅಂದರೆ, ಈ ರೀತಿ 2 ಇಟ್ಕೊಂಡು ಇದನ್ನು ನೀವು ಇಲ್ಲಿ ಬೇಕಾದ್ರೂ ಇಡ್ಬೋದು, ಈ ಕಡೆಗೆ ಬೇಕಾದ್ರೂ ಇಡ್ಬೋದು, ಈ ಕಡೆ ಇಡ್ಬೋದು, ಹೀಗೆ ಮಾಡ್ಬೋದು. ನೀವು ಅವಾಗ ಆಲೂಗೆಡ್ಡೆನೇ ಬೇರೆ ಬರಬೇಕು, ಈರುಳ್ಳಿನೇ ಬೇರೆ ಬರಬೇಕು. ಓಕೆನಾ? ಈ ರೀತಿ ಮಾಡಬೇಕು. ಅದಕ್ಕೆ ನಾನು ನಿಮಗೆ 5 ಟೈಮ್ಸು ಆಡೋದಕ್ಕೆ ಚಾನ್ಸ್ ಕೊಡ್ತೀನಿ. ನೀವು ಇದನ್ನು ಯಾವ ರೀತಿ ಆಡ್ತೀರಾ ಅಂತ ನಾವು ನೋಡೋಣ. ಓಕೆನಾ? ಓಕೆ, ಇವಾಗ ಆಟ ಆಡಿ ನೀವು. ಅದನ್ನು ಯಾವ ರೀತಿ ನೀವು ಇಡಬೇಕು ಅಂದರೆ, ಈ 3 ಈರುಳ್ಳಿನೇ ಸಪ್ರೇಟ್ ಮಾಡಬೇಕು. ಹಾಂ, ನೀವು ಹೆಂಗೆ ಬೇಕಾದ್ರೂ ಮಾಡಿ. 5 ಟೈಮ್ಸು. ಹಾಂ, ಒಂದು ಸಲ ಆಯಿತು.
2 times.
ಯೋಚನೆ ಮಾಡಿ, ಯೋಚನೆ ಮಾಡಿ. ಸುಲಭ ಇದೆ, ತುಂಬ ಸುಲಭ ಇದೆ, ಬೇಗ ಮಾಡ್ಬೋದು. ಓಕೆ, 2 ಟೈಮ್ಸ್ ಆಯಿತು. ಓಕೆ, 3 ಟೈಮ್ಸ್ ಆಯಿತು. ಯೋಚನೆ ಮಾಡಿ, ಯೋಚನೆ ಮಾಡಿ, ಯೋಚನೆ ಮಾಡಿ ಆಡಿ. 4 ಟೈಮ್ಸ್ ಆಯಿತು. ಇನ್ನೊಂದು ಲಾಸ್ಟ್ ಇದಿದೆ, ಟ್ರೈ ಮಾಡಿ. ಓಕೆ, ಸಾರಿ, 5 ಟೈಮ್ಸ್ ಆಗೋಯ್ತು. ನಿಮಗೆ ಗೊತ್ತಾಗ್ಲಿಲ್ಲ ಅಲ್ವಾ? ನೋಡೋಣ ನೆಕ್ಸ್ಟ್ ಯಾರು ಆಡ್ತಾ ಇದ್ದೀರಾ. ನೆಕ್ಸ್ಟ್ ಸಾತ್ವಿಕ್ ಆಡ್ತಾನೆ. ಓಕೆ ಸಾತ್ವಿಕ್, ಗೇಮ್ ರೂಲ್ಸ್ ಗೊತ್ತಾಗಿದೆಯಲ್ಲ? ಓಕೆ, ಕಂಟಿನ್ಯೂ ಮಾಡು. ಒಂದ್ಸಲ ಆಯಿತು. Okay, 2 times, 3 times ಆಗೋಯ್ತು, 4 ಆಗೋಯ್ತು. ಲಾಸ್ಟು ಟ್ರೈ ಮಾಡು.
ಎರಡು ಮಾಡಬೇಕು.
ಇಲ್ಲ, ಹೋಯ್ತು ಹೋಯ್ತು ಹೋಯ್ತು, ಗೇಮ್ ಹೋಯ್ತು. ಸಾರಿ, ಗೇಮ್ ಹೋಯ್ತು. ಎದ್ದೊಳಿ. ನೆಕ್ಸ್ಟ್ ವಿಡಿಯೋನಲ್ಲಿ ನೋಡಿ ಇದರ ಆನ್ಸರ್ ಏನು ಅಂತ ನಾನು ನೆಕ್ಸ್ಟ್ ವಿಡಿಯೋನಲ್ಲಿ ಹೇಳ್ತೀನಿ. ಬನ್ನಿ ಹಾಗಾದ್ರೆ ನೆಕ್ಸ್ಟ್ ವಿಡಿಯೋಗೆ ಹೋಗೋಣ.